Welcome back to my channel. Hi, ನಮಸ್ಕಾರ ಎಲ್ರಿಗೂ. Raju U K ಕಿಚನ್ಗೆ ಸ್ವಾಗತ. ನಾನಿವತ್ತು sabse ಪಲ್ಯನ ಹೆಂಗೆ ಮಾಡಬೇಕು ಅನ್ನೋದನ್ನು ಹೇಳ್ಬೇಕಂತ ಮಾಡೀನಿ ರೀ. ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗ್ಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ, ಆಗ ಕರೆಕ್ಟಾಗಿ ನಿಮ್ಗೆ ಗೊತ್ತಾಗ್ತದೆ ಹೆಂಗೆ ಮಾಡಬೇಕು, ಇದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ನೋಡಂಬರ್ರಿ. ಈ ಬೇಳೆ sabse ಪಲ್ಯ ಹಾಕಿ ಸೂಪರ್ ಅದ ನ್ಯೂ ಸ್ಟೈಲ್ recipe ಅದರಿದು, ತುಂಬಾ ಟೇಸ್ಟಿಯಾಗಿರ್ತದೆ. ಮೊದಲನೇದಾಗಿ ಗ್ಯಾಸ್ ಮೇಲೆ ನಾವು ಒಂದು ಕಡಾಯಿ ಇಟ್ಕೊಂಡೀನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ. ಈಗ ಸಾಸಿವೆ ಜೀರಿಗೆನ ಹಾಕೋತೀನಿ ರೀ. ಸಾಸಿವೆ ಜೀರಿಗೆ ಎಲ್ಲ ಚಟ್ಪಟ ಅಂದಮೇಲೆ ಬೆಳ್ಳುಳ್ಳಿ ಹಾಕೊಳಕತ್ತೀನಿ ನೋಡಿರಿ. ಈಗ ಬೆಳ್ಳುಳ್ಳಿ ಫ್ರೈ ಆಗ್ಯಾವ್ರಿ. ಸ್ವಲ್ಪ ಬ್ಯಾಳಿ ಹಾಕೊಳಕತ್ತೀನಿ ರೀ. ಈ ಒಗ್ಗರಣೆ ಒಳಗೇನೆ ನಿಮಗೆ ಎಷ್ಟು ಪ್ರಮಾಣದೊಳಗೆ ಪಲ್ಯ ಬೇಕು ನೋಡಿರಿ, ಅಷ್ಟು ಬೇಳೆನ ನೀವು ಹಾಕ್ಕೊಂಡು ಫ್ರೈ ಮಾಡ್ಕೊರಿ ಸರಿಯಾಗಿ. ನೋಡಿರಿ, ಈ ಥರ ಫ್ರೈ ಮಾಡ್ಕೋಬೇಕು. ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಇದಕ್ಕೆ ಉಪ್ಪು ಹಾಕೋರಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಮಸಾಲೆ ಖಾರ, ಉತ್ತರ ಕರ್ನಾಟಕದ ಸೈಡ ಮಸಾಲೆ ಖಾರ ಅಂಥೇಳಿ ಈ ಥರ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ರೀ. ನೀವು ಬೇಕಾದರೆ ಪುಡಿ ಖಾರನ ಹಾಕೋರಿ ಅಥವಾ ಹಸಿಮೆಣಸಿನ್ಕಾಯಿನ ರುಬ್ಬಿ ಹಾಕೋಬೋದು. ನೀರು ಹಾಕೋಬೇಕ್ರಿ ಈ ಒಗ್ಗರಣೆಗೆ. ನೋಡಿರಿ, ನಾನಿಷ್ಟು ನೀರು ಹಾಕ್ಕೊಂಡಿದ್ದೀನಿ. ಕೆಲವೊಬ್ಬರು ಬೇಳೆನ ನೆನೆಸಿಟ್ಟು ಈ ಥರ ಪಲ್ಯ ಮಾಡ್ಕೋತಾರ್ರಿ. ಅದ್ರ ಬದಲಿ ಈ ಥರ ಒಗ್ಗರಣೆ ಹಾಕಿ ಅದರೊಳಗೆ ಬೇಳೆನ ಕುದಿಸಿ ಆಮೇಲೆ ಸೊಪ್ಪು ಹಾಕಿ ಪಲ್ಯ ಮಾಡೋದ್ರಿಂದ ಸೂಪರಾಗಿರ್ತದೆ. ಒಂದು 10 ನಿಮಿಷ ಇದನ್ನು ಮುಚ್ಚಿಡ್ತೀನಿ ರೀ. ಸ್ವಲ್ಪ ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು ಅಂಥೇಳಿ. ಈಗ ಈ ಬೇಳೆ ಎಲ್ಲ ಕುದಿಯೋವರೆಗೂ ನಾನು ಸೊಪ್ಪನ್ನು ಕಟ್ ಮಾಡಿ ಇಟ್ಕೋತೀನಿ ನೋಡಿರಿ. sabse ಪಲ್ಯನ ತೊಗೊಂಡಿದ್ದೀನಿ ರೀ ನಾನು. ನೀವು ಬೇಕಾದರೆ ಮೆಂತ್ಯ ಸೊಪ್ಪು ಹಾಕಿ ಮಾಡ್ಕೋಬೋದು. ಎಲ್ಲ sabse ಪಲ್ಯನೂ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಬೇಯೋ ಬೇಳೆಗೆ ಇದನ್ನು ಹಾಕ್ಕೊಳ್ಳಂಬರ್ರಿ. ನೋಡಿರಿ, ಈ ಥರ ಸ್ವಲ್ಪ ನೀರಿರುವಾಗಲೇ ಹಾಕಿ ತಿರ್ಬಿಡಬೇಕು. ನಮ್ಮ ಉತ್ತರ ಕರ್ನಾಟಕದ ಕಡೆ ಈ ಸೊಪ್ಪನ್ನು sabse ಪಲ್ಯ ಅಂತೀವ್ರಿ ನಾವು. ನಿಮ್ಮ ಕಡೆ ಏನಂತಾರ ಅಂತ ಕಾಮೆಂಟ್ ಮಾಡಿರಿ. ನೋಡಿರಿ, ಈಗ ಫ್ರೈ ಆಗಿದ್ರೆ ಸರಿಯಾಗಿ ಕುದ್ದದ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡು ಸರಿಯಾಗಿ ಎಲ್ಲ ಮಿಕ್ಸ್ ಮಾಡ್ಕೋತೀನಿ ನೋಡಿರಿ. ಈಗ ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಹೀಗೆ ಮಾಡೋದ್ರಿಂದ ನನ್ನ ವಿಡಿಯೋದ ಪ್ರತಿಯೊಂದು ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತದೆ ರೀ. ಫಸ್ಟ್ ವಿಡಿಯೋನ ನೀವೇ ನೋಡ್ಬೋದು. ಸ್ವಲ್ಪ ಮ್ಯಾಲೆ ಮುಚ್ಚಿ ಉಮ್ಗೋಯಕ್ಕಂತ ಇಟ್ಟಿದ್ದೆ ನಾನು. ಈಗ ನೋಡಿರಿ, ಈ ಥರ ಆಗ್ಯದ. ಫೈನಲಿ ನಮ್ಮ sabse ಪಲ್ಯ ರೆಡಿ ಆಗ್ಯದ್ರಿ. ಬೇಳೆ ಹಾಕಿ ಮಾಡಿರೋ sabse ಪಲ್ಯ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗಮ್ರಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ. Thank you for watching this video. Bye.